ಕುಲದೇವರು, ಇಷ್ಟ ದೇವರು, ಗ್ರಾಮ ದೇವರು, ಒಕ್ಕಲೆ ದೇವರು, ಹೇಗೆಗೂ ನೀವು ಆಚರಣೆ ಮಾಡ್ತೀರಿ, ಮಾಡಿ. ಆ ಎಲ್ಲ ದೇವರ ಆಶೀರ್ವಾದ ನಿಮಗೆ ಬೇಕಾಗಿದೆ. ಅದರ ಜೊತೆಯಲ್ಲಿ ನಾವು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ಅದಕ್ಕಾಗಿ ಭಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಈ ಸಂಸ್ಥೆಗಳು ಮೊದಲಿಂದಲೂ ಸಹ ಎಲ್ಲ ಕಡೆ ಜಾಗೃತಿಯನ್ನು ಉಂಟು ಮಾಡಿ, ನಾವೆಲ್ಲರೂ ಸಹ ಹಿಂದೂ ಧರ್ಮದಲ್ಲಿರುವಂತವರು, ನಾವು ಯಾರನ್ನೂ ದ್ವೇಷ ಮಾಡೋದಿಲ್ಲ. ಯಾವ ಧರ್ಮದವರು ನಾವು ದ್ವೇಷಿಸುವುದಿಲ್ಲ. ನಮ್ಮ ಧರ್ಮವನ್ನು ನಾವು ಪ್ರೀತಿಸುತ್ತೇವೆ. ಈ ಧರ್ಮದಲ್ಲಿ ನಾವು ಉಳಿಬೇಕು, ಬೆಳಿಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ ಧರ್ಮವು ಅವರನ್ನ ರಕ್ಷಿಸುತ್ತದೆ, ಕಾಪಾಡ್ತದೆ. ದಾನ ಧರ್ಮ ಇತ್ಯಾಹು ಧರ್ಮೋ ಧಾರಯತೆ ಪ್ರಜಾಃ. ಪ್ರತಿಯೊಬ್ಬರು ಆಚರಿಸುವಂತಹದ್ದು ಧರ್ಮವಾಗಿದೆ. ಅಂತ ಧರ್ಮ ಯಾವುದು ಅಂದ್ರೆ ನಮ್ಮ ಸನಾತನ ಪರಂಪರೆಯಲ್ಲಿರುವಂತಹ ಹಿಂದೂ ಧರ್ಮ. ಈ ಧರ್ಮದಲ್ಲಿ ನೀವು ಈ ಆಚರಣೆಗಳನ್ನ ನಂಬಿ ನಡೀತಾ ಇದ್ದೀರಿ, ದೇವರನ್ನ ಪೂಜಿಸ್ತೀರಿ, ಆರಾಧಿಸ್ತೀರಿ. ಆ ಎಲ್ಲ ದೇವರ ಆರಾಧಿಸಿದ್ರು ಸಹ ನಾವು ಇವತ್ತು ಒಂದಾಗಿ ಇಂತಹ ಉತ್ಸವವನ್ನು ಮಾಡಬೇಕು. ಮಹಾಗಣಪತಿ ಉತ್ಸವ ಅಂತ ಹೇಳಿದ್ರೆ ನಮ್ಮೆಲ್ಲರ ಉತ್ಸವ, ನಮ್ಮೆಲ್ಲರ ಉತ್ಸವ. ನಾವು ಸದಾ ಉತ್ಸಾಹದಿಂದಿರಬೇಕು ಅಂದ್ರೆ ಇಂಥ ಉತ್ಸವದಲ್ಲಿ ಭಾಗವಹಿಸಬೇಕು. ಆ ಮೂಲಕ ಇವತ್ತು ನೋಡಿ, ಎಂತ ಒಂದು ಎಲ್ಲರೂ ಸೇರ್ಕೊಂಡು ಎಲ್ಲ ದೇವರುಗಳನ್ನ ಇಲ್ಲಿ ಕೂರಿಸಿ ಹಾಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಇದ್ರೆ ಖಂಡಿತ ಇದೇ ರೀತಿ ಎಲ್ಲ ಕಡೆ ನಡೆಯುವಂತಾಗ್ಲಿ. ಯಾವುದೇ ರೀತಿಯ ಭೇದ ಭಾವನೆಗಳನ್ನ ಮಾಡಿಕೊಳ್ಳದೆ ನೀವೆಲ್ಲರೂ ಅಣ್ಣ ತಮ್ಮಂದರಂತೆ ಒಂದೇ ಆಗಿ ನೀವು ಮಾಡಿಸ್ಬೇಕು. ಅಂತಹ ಮಹಾಗಣಪತಿ ಉತ್ಸವವನ್ನ ಶ್ರೀರಾಮ್ಪುರದಲ್ಲಿ ಈಗಾಗಲೇ ಅನೇಕ ವರ್ಷಗಳಿಂದ ನಡೆಸ್ಕೊಂಡು ಬಂದಿದೆ. ನಮ್ಮೆಲ್ಲ ಮುಖಂಡರು ಹೇಳಿದಂತೆ ಇವತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಮಹಾಗಣಪತಿ ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ಬಂದಂತಹ ಬಾಲಗಂಗಾಧರ ತಿಲಕ್ ಅವರು ಆನಂತರ ಎಲ್ಲರನ್ನು ಒಂದುಗೂಡಿಸಿ ಇಡೀ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿಯಾಗಿದೆ. ಇವತ್ತು ಎಲ್ಲ ಕಡೆ ಲಕ್ಷಾಂತರ ಮಹಾಗಣಪತಿಗಳನ್ನ ಕೂರಿಸಿ ಎಲ್ಲರೂ ವೈಭವದಿಂದ ಭಕ್ತಿಯಿಂದ ಅಲ್ಲಿ ಆಚರಣೆ ಮಾಡುವಂತ ಜೊತೆಯಲ್ಲಿ ಇವತ್ತು ನಮ್ಮ ಈ ಒಂದು ಶ್ರೀರಾಮ್ಪುರದಲ್ಲಿ ಸಹ ನೀವು ಅನೇಕ ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀರಿ. ಎಲ್ಲರೂ ಒಂದು ಕಡೆ ಸೇರಿಸಿ ಇಂಥ ಮಹತ್ ಕಾರ್ಯದಲ್ಲಿ ಭಾಗವಹಿಸಿದ್ದೀರಿ. ಖಂಡಿತ ಮಹಾಗಣಪತಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯ ಬದುಕನ್ನ ಕರುಣಿಸಲಿ, ಮಳೆ ಬೆಳೆ ಸಮೃದ್ಧಿಯನ್ನ ಕೊಡ್ಲಿ. ಹಾಗೆ ಇವತ್ತು ಏನೆಲ್ಲ ದೇಶದಲ್ಲಿ ನಾಡಿನಲ್ಲಿ ಆಗುವಂತ ಬೆಳವಣಿಗೆಯನ್ನ ಗಮನಿಸ್ತಾ ಇದೆ. ಅವೆಲ್ಲವನ್ನ ನೋಡುವಂತ ಸಂದರ್ಭದಲ್ಲಿ ಯಾರ್ಯಾರೋ ಕೆಲವರು ಅವಿವೇಕಿಗಳು ಮಾಡುವಂತಹ ಕೃತ್ಯಗಳು, ಅವರು ಮಾಡುವಂತಹ ವಿಷಬೀಜ ಬಿತ್ತುವಂತಹ ಕೆಲಸವನ್ನು ಮಾಡೋದ್ರಿಂದ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರಗಳಲ್ಲಿ, ನಮ್ಮ ದೇವಸ್ಥಾನಗಳಲ್ಲಿ ನಮ್ಮ ದೇವರುಗಳನ್ನ ನಾವು ಹೀಯಾಳಿಸಿದ್ರು, ಬೈದ್ರು, ನಮ್ಮ ಗುರುಗಳನ್ನ ಯಾರಾದ್ರೂ ಸಹ ಹೀಯಾಳಿಸಿದ್ರು ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ.